Sweden is always special.
ಇನ್ನಷ್ಟು ಆರ್ಟಿಸ್ಟ್ ಇಲ್ಲಿ ಬನ್ನಿ, ಯಾಕೆಂದ್ರೆ ಚೆನ್ನಾಗಿ ನೋಡ್ಕೊಂತಾರೆ ಇವರು ಅಂತ ನಾವು ಪ್ರಾಮಿಸ್ ಮಾಡ್ತಾ ಇದ್ದೀವಿ.
ಡೆಫಿನೆಟ್ಲಿ ಬರ್ತೀನಿ.
Sweden Kannada koota ಬಂದ್ರೆ ಇಲ್ಲಿ ಮಿಸ್ ಮಾಡ್ಬಿಡಿ ಊಟ.
ತುಂಬಾ ಚೆನ್ನಾಗಿತ್ತು, ಬಹಳ ಮಜಾ ಬಂತು.
Please subscribe to Sneha Parva.
ಇವತ್ತಂತೂ ವೆದರ್ ಸಖತ್ತಾಗಿದೆ. ನಾವು ಸ್ಟಾಕ್ಹಾಮ್ ಕಡೆ ಬಂದಿದ್ವಿ ಅಂಡ್ ನಮ್ ಜೊತೆ ನೋಡಿ ಇಲ್ಲಿ ಯಾರಿದ್ದಾರೆ ಅಂತ. ಹಲೋ Vinayaka joshi ಅವರೇ, ಹೇಗ ಅನಿಸ್ತಿದೆ Sweden ಸ್ಟಾಕ್ಹಾಮ್ ಹೇಗಿದೆ?
ಹಾಯ್. ಫಸ್ಟ್ ಟೈಮ್ ಮಳೆ, ಚಳಿ, ಸ್ನೋ ಎಲ್ಲ ಒಟ್ಟಿಗೆ ನೋಡಿದ್ದು ಒಂದೇ ಊರು ಅಂದ್ರೆ ಸ್ಟಾಕ್ಹೋಮ್.
ಓಕೆ, ಏನ್ ಇಷ್ಟ ಆಯ್ತು ನಿಮ್ಗೆ ಸ್ನೋ ಸ್ಟಾಕ್ಹಾಮ್ ಅಲ್ಲಿ?
ಜನ.
ಜನ ಇಷ್ಟ ಆಯ್ತಾ? ಊಟ?
Not bad. ಜಾಸ್ತಿ ಎಕ್ಸ್ಪ್ಲೋರ್ ಮಾಡಕ್ ಆಗ್ಲಿಲ್ಲ ಊಟ, ಬಟ್ ಎಲ್ಲ ನಮ್ಮವರೇ ಇಡ್ಲಿ, ದೋಸೆ, ವಾಂಗಿಬಾತ್, ಪುಳಿಯೋಗರೆ ಎಲ್ಲ ಮಾಡ್ಕೊಟ್ರು.
ಓಕೆ, ಹಾ
ಸೊ ಹ್ಯಾಪಿ ಅದ್ರಲ್ಲೇನೆ. ಬಟ್ ನಂಗೆ I like ಏನಂದ್ರೆ ವೀಗನ್ ಆಪ್ಷನ್ಸ್ ತುಂಬಾ ಇದೆ ಇಲ್ಲಿ.
ಹೌದು
ಸೊ ವೆಜಿಟೇರಿಯನ್ ಅಂತೂ ಬರಾನೇ ಇಲ್ಲ.
ಹೌದು.
ಎಲ್ಲೇ ಹೋದ್ರು ವೆಜಿಟೇರಿಯನ್ಸ್ ನಾಯಿ ಪಾಡು. ಬಟ್ ಇಲ್ಲಿ ಬೇಜಾನ್ ಆಪ್ಷನ್ಸ್ ಇದೆ.
ಹ್ಮ್ ಇಲ್ಲ, ಆಕ್ಚುಲಿ ಸ್ಟಾಕ್ಹಾಮ್ ಜನ ಸ್ವಲ್ಪ ವೆಜಿಟೇರಿಯನ್ ಫುಡ್ನ ಪ್ರಿಫರ್ ಮಾಡ್ತಾರೆ.
ಹೌದಾ?
ಹಾ ಹೌದು.
ನೀವ್ ಹೇಳಿ, ಎಷ್ಟು ವರ್ಷ ಆಯ್ತು ನೀವು ಸ್ಟಾಕ್ಹೋಮ್ ಬಂದು?
ನಾನು ಬಂದು ತ್ರೀ ಇಯರ್ಸ್ ಆಯಿತು.
ಹ್ಮ್
ನನಗೆ ಯೂಶಲಿ ಇಲ್ಲಿ ಸಮ್ಮರ್ ತುಂಬ ಇಷ್ಟ ಆಗುತ್ತೆ. ಆ್ಯಕ್ಚುಲಿ ನೀವೊಂದು ಟೂ ಮಂತ್ಸ್ ಕಳೆದು ಬಂದಿದ್ರೆ ಇನ್ನೂ ಸಖತ್ ಎಂಜಾಯ್ ಮಾಡ್ತಿದ್ರಿ.
ಫೋನ್ ಕೊಡಿ ನನ್ಗೆ.
ಇವಾಗ ನೋಡ್ತಾ ಇದ್ದಾರೆಲ್ಲ.
ಒಳ್ಳೆ ಪ್ರೊಫೆಸರ್ ಇದ್ದಂಗೆ ಇದೀರಾ. ನನ್ನ ಫ್ರೆಂಡ್ ನಿಷ್ಕಾಂತನುವೆ ನೋಡಿ.
ಹಲೋ, ನಮಸ್ಕಾರ, ಹೇಗಿದ್ದೀರಾ? ಆರಾಮ? ಹುಷಾರಿಲ್ಲ ಅಂದ್ರು ಫ್ರೆಂಡ್ ಮೀಟ್ ಮಾಡಕ್ ಬಂದಿದ್ದಾರೆ
ಅದು ರೀ ಫ್ರೆಂಡ್ಶಿಪ್ ಅಂದ್ರೆ.
ಅಲ್ವಾ? ಸೊ ಏನ್ ಪ್ಲಾನ್ಸ್ ಇವತ್ತು? ನಿನ್ನೆ ಇವೆಂಟ್ ಹೇಗಾಯ್ತು ನಿಮ್ದೆಲ್ಲ?
ಓ, ಫಸ್ಟ್ ಕ್ಲಾಸ್ ಆಗಾಯ್ತು.
ಸಖತ್ತಾಗಿತ್ತು, ಮಜಾ ಮಾಡಿದ್ವಿ, ಎಂಜಾಯ್ ಮಾಡಿದ್ವಿ.
ಹೌದಾ? ಹ್ಮ್
ಅಂಡ್ ಎಸ್ಪೆಷಲಿ ಆ ಸ್ಪಾಂಟೇನಿಯಸ್ ಕಾಮಿಡಿ ಇತ್ತಲ್ಲ, ಅದು ಆಸಮ್ ಆಗಿತ್ತು.
ಹ್ಮ್ ಹಂಗಂತೀರಾ?
ಹಾ, ನಿಮ್ಗೆ
ಸೂಪರ್. I ಮೀನ್, ನಮ್ದು ವರ್ಲ್ಡ್ ಟೂರ್ ಶುರು ಆಗಿದೆ ಇಲ್ಲಿಂದ. So Sweden is always special.
Yeah
And ಜನನು ತುಂಬಾ ಚೆನ್ನಾಗಿ ರಿಸೀವ್ ಮಾಡಿದ್ರು, ಚೆನ್ನಾಗಿ ನೋಡ್ಕೊಂಡ್ರು.
ಹ್ಮ್
ನಂಗೂ ಖುಷಿ ಆಯ್ತು.
ಸೊ ನಿಮ್ಮ ಎಕ್ಸ್ಪೆಕ್ಟ್ ಮಾಡ್ದಂಗೆ ಇತ್ತ ಕ್ರೌಡ್? ಹೇಗ ಅನಿಸ್ತು ನಮ್ಮ Sweden Kannada ಕೂಟ?
ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಚೆನ್ನಾಗಿತ್ತು.
ಓ ಆಸಮ್.
ಯಾಕಂದ್ರೆ ಯಂಗ್ಸ್ಟರ್ಸ್ ಜಾಸ್ತಿ ಇದ್ದಾರೆ, ಫುಲ್ ಮಜಾ ಮಾಡ್ತಾರೆ. ಅವ್ರ ಎನರ್ಜಿ ಅಮೇಸಿಂಗ್ ಆಗಿದೆ. ಎನರ್ಜಿ ಅನ್ನೋದು ಕೊಟ್ಟು ತಗೊಳ್ಳೋದು ಅಮೇಸಿಂಗ್ ಆಗಿದೆ.
ಹೌದು, ಯಾ, that's very nice. ನಮ್ಗೆ vasu dixit ಅವ್ರದ್ದು music ಇನ್ನೂ ತಲೆಯಲ್ಲಿ ಅದೇ ಓಡ್ತಾ ಇದೆ.
ಹೌದಾ?
ನಿನ್ನೆ ಈವ್ನಿಂಗ್ ಆಗಿದೆ ಇವೆಂಟ್, ಬಟ್ ಸ್ಟಿಲ್ ಅದೇ ಓಡ್ತಾ ಇದೆ. ಸಕ್ಕದಾಗಿ ಮಾಡಿದ್ರು.
ನನ್ನನ್ನೇನ್ ಮಾತಾಡಿಸ್ತಾ ಇದೀರ, ಅವ್ರನ್ನ ಮಾತಾಡ್.
ಎಲ್ಲಿ vasu dixit ಅವರು? ಹಲೋ ಸರ್, ಹೇಗಿದ್ದೀರಾ?
ಹಲೋ, ನಮಸ್ಕಾರ. ನಾನ್ ಚೆನ್ನಾಗಿ, ನೀವ್ ಹೇಗಿದ್ದೀರಾ?
ಆರಾಮ? ಆರಾಮ. ಸೊ ಇವೆಂಟ್ ಆಯ್ತು ನಿನ್ನೆ, ಹೇಗ ಅನಿಸ್ತಿದೆ?
ಏ, ತುಂಬಾ ಬೇಜಾರಾಯ್ತು,
ಬೇಜಾರಾಯ್ತಾ? ಯಾಕೆ?
ಚೆನ್ನಾಗೇ ಇರ್ಲಿಲ್ಲ, ಏನು ಜನ ರೆಸ್ಪಾಂಡೇ ಮಾಡಿಲ್ಲ, ಬಂದೇ ಇಲ್ಲ ಫಸ್ಟ್ ಆಫ್ ಆಲ್ ಜನ.
ಆಹಾ, ಶೇಟ್. ಆಹಾ,
ನಾವು ಐದ್ ಜನ ನಮ್ಗೋಸ್ಕರ ಶೋ ಮಾಡಿದ್ವಿ, ಮತ್ತೆ ಏನ್ ಸೌಂಡೇ ಚೆನ್ನಾಗಿರ್ಲಿಲ್ಲ, ಊಟ ಅಂತೂ ಇನ್ನೂ ಒಂಥರ ಚೆನ್ನಾಗೇ ಇರ್ಲಿಲ್ಲ.
ಆ ಓಕೆ ಅಲ್ವಾ? ಹಾ,
ಸೊ ನಿಜವಾಗ್ಲೂ ಡಿಸಪಾಯಿಂಟ್ ಆಗ್ಬಿಟ್ಟಿದೆ.
ಹ್ಮ್
ನಾನು ವಾಪಸ್ ಲಂಡನ್ಗೆ ಹೋಗೋದಾ ಬೇಡವಾ ಅಂತ ಯೋಚನೆ ಆಗ್ಬಿಟ್ಟಿದೆ. ಸೊ ಚೇರ್ಗಳ ತುಂಬಾ ರೆಸ್ಪಾಂಡ್ ಮಾಡಿದೆ, ಒಳ್ಳೆ.
ಚೇರ್ ರೆಸ್ಪಾಂಡ್ ಮಾಡ್ತಾ ಚಪ್ಪಳೆ ಹೊಡಿತಾ ಹೋಗ್ಲಿ.
ಎಸ್, ಜೋಕ್ಸ್ ಅಪಾರ್ಟ್, ತುಂಬಾ ಚೆನ್ನಾಗಿತ್ತು. I mean the way everything from from the point we got down. ನಾವು ಏರ್ಪೋರ್ಟ್ ಇನ್ ಏರ್ಪೋರ್ಟಿನಲ್ಲಿ ಇಳಿದ ತಕ್ಷಣ ಎಲ್ಲ ನಮ್ಮ ಹುಡುಗರು ಬಾಯ್ಸ್ ಎಲ್ಲ ಟ್ಯೂಲಿಪ್ ಇಟ್ಕೊಂಡು ನಮ್ಗೆ welcome ಮಾಡಿದ್ರು. ಮತ್ತೆ welcome board ಇಟ್ಕೊಂಡಿದ್ರು, ಅದರಲ್ಲೇ ನಮ್ಗೆ ಒಂಥರ ಖುಷಿ ಆಗೋಯ್ತು, ಅಂದ್ರೆ ಇಷ್ಟು ಪ್ರಿಪೇರ್ ಆಗಿ ಬಂದಿದ್ದಾರೆ ಅಂತ. ಆಮೇಲೆ ಅಷ್ಟು ಚಳಿ ಇದ್ರೂ ಅವರ ವಾರ್ಮ್ತ್ ಇಂದ ನಮ್ಗೆ ಮನ್ಸ್ ಬೆಚ್ಚಗಾಯ್ತು.
ಹ್ಮ್
ಮತ್ತೆ ನಾವಿರುವಂತ ಜಾಗ ಅದು ಸೂಪರ್ಬ್ ಆಗಿದೆ. ಒಂದ್ ಫುಲ್ ಮನೆನೇ ಕೊಟ್ಬಿಟ್ಟಿದ್ದಾರೆ ನೀವೇ ಅಡ್ಗೆ ಮಾಡ್ಕೊಬೋದು.
ಹ್ಮ್ ಹ್ಮ್
ಮತ್ತೆ ಒಬ್ಬೊಬ್ರಿಗೆ ಒಂದೊಂದು ರೂಮ್ ಇದೆ.
ಹಾ
ಸೊ ಎಲ್ಲಾನು I mean hospitality is like super. And ಈ ಒಂದು Kannada ಕೂಟ ಏನಿದೆ ಇಲ್ಲಿ, Sweden Kannada koota, brilliant young minds coming together, putting their heart and soul into this, and ಎಲ್ಲ ಒಂದು ಅಫೆಕ್ಷನ್ ಇಂದ ಮಾಡ್ತಾ ಇದ್ದಾರೆ.
hmm ಹೌದು
ಅದು ಬಹಳ ಒಂಥರ ಏನಂತೆ, ಆ ನಮ್ಗೆ ಬೆಂಗಳೂರು ಬಿಟ್ಟು ಬಂದಿದೀವಿ ಅಂತ ಅನ್ಸ್ತಾ ಇಲ್ಲ.
ಹ್ಮ್
ಅಫ್ಕೋರ್ಸ್ Kannada ದವರೇ ಇದ್ದಾರೆ, ಬಟ್ ಜಾಗ ಲೊಕೇಶನ್ ಮಾತ್ರ ಚೇಂಜ್ ಆಗಿದೆ.
ಹೌದು ಹೌದು ಹಾ
ಸ್ಕ್ರಿಪ್ಟ್ ಎಲ್ಲ ಸೇಮ್, <laughs> ಬೆಂಗಳೂರು ಸ್ಕ್ರಿಪ್ಟ್ ಇದೆ. ಸೊ ಅದ್ ಅಲ್ಲಿಂದ ಈವನ್ ಟೆಕ್ನಿಕಲಿ ಏನೇನ್ ನಾವ್ ಏನೇನ್ ರಿಕ್ವೈರ್ಮೆಂಟ್ಸ್ ಕೇಳಿದ್ವಿ, they fulfilled everything.
Hmm
So very ಏನು professional, at the same time very warm.
ಹೌದು
Professional ಅಂದ ತಕ್ಷಣ ಕಟ್ ಥ್ರೋಟ್ ಅಲ್ಲ.
ಹ್ಮ್
So both mind and soul and heart ಎಲ್ಲ in one place.
ಹ್ಮ್ ಹೌದು.
We got sound sorted. ಆಮೇಲೆ ಶೋನು ಅಷ್ಟೇನೆ, it went really smooth. ನಾವ್ ಏನೇನ್ ಕೇಳಿದ್ವಿ ಯಾವುದಕ್ಕೂ ಅವ್ರು ಇಲ್ಲ ಅಂತ ಹೇಳೇ ಇಲ್ಲ. ಸೊ ವೆರಿ ನೈಸ್. ಅಂಡ್ ಜನ ಬಂದಿದ್ದು ತುಂಬಾನೇ ಖುಷಿ ಆಯ್ತು. Turned out in large number and highlight ಊಟ ಎಲ್ಲರಿಗೂ ಎಲ್ಲ ಅವ್ರವರೇ ಮನೆಯಿಂದ ಮಾಡ್ಕೊಂಡು ಬಂದಿದ್ದಾರೆ.
ಆಹಾ ಹೌದು
It was, I mean, cooking for four hundred people is not a joke at all.
ಹೌದು.
So L ಒಬ್ಬೊಬ್ರು ಅವ್ರವರ ಏನೋ ಆ, ಭಾರನ ಇನ್ನೊಬ್ರ ಜೊತೆ ಶೇರ್ ಮಾಡ್ಕೊಂಡು ಒಟ್ಟಿಗೆ ಬಂದು ಸಂಭ್ರಮಿಸಿದ್ದಾರೆ. ಆ ಬಹಳ ಸಂತೋಷ ಆಯ್ತು. ಸೊ Sweden Kannada ಕೂಟ ಹಿಂಗೆ ಮುಂದುವರಿಲಿ.
ಇನ್ನಷ್ಟು ಪೀಳಿಗೆಗಳು, ಇನ್ನಷ್ಟು ಹಲವಾರು ಆರ್ಟಿಸ್ಟ್ಸ್ ಇಲ್ಲಿ ಬಂದು ಪರ್ಫಾರ್ಮ್ ಮಾಡಬೇಕು. We are very happy that we are the first few to come and perform here.
ಹೌದು.
ಇನ್ನಷ್ಟು ಆರ್ಟಿಸ್ಟ್ ಇಲ್ಲಿ ಬನ್ನಿ, ಯಾಕಂದ್ರೆ ಚೆನ್ನಾಗಿ ನೋಡ್ಕೊಂತಾರೆ ಇವರು ಅಂತ ನಾವು ಪ್ರಾಮಿಸ್ ಮಾಡ್ತಾ ಇದ್ದೀವಿ. Thank you so much.
Thank you so much. ನೀವು ಬಂದಿರೋದು ನಮಗೆ ತುಂಬಾ ಖುಷಿ ಆಯ್ತು. ಅಂಡ್ ನಾನು ಅದೇ ಹೇಳ್ತಿದ್ದೆ vinayaka joshi ಅವ್ರಿಗೆ, ನಿನ್ನೆ ಆಗಿದೆ ಇವೆಂಟ್, ಬಟ್ ನಿಮ್ music ಇನ್ನೂ ನಮ್ಗೆ ತಲೆಯಲ್ಲಿ ಹಾಗೆ ಓಡ್ತಾ ಇದೆ.
Yes, ಊಟ ಆದ್ರೂ ತಿಂದಿದ್ ರಾತ್ರಿ ತಿಂದಿದ್ ಬೆಳಗ್ಗೆ ಹೊಟ್ಟೋಗ್ಬಿಡುತ್ತೆ.
Super performance. ಹೌದು
ಆದ್ರೆ music, that's the power of music, that you know it it stays forever.
ಹೌದು ಹ್ಮ್
ಕೆಲವ್ರಿಗೆ ಲ್ಯಾಂಗ್ವೇಜ್ ಅರ್ಥ ಆಗದೆ ಇರ್ಬೋದು, ಆದ್ರೂ because music, like we all know, is a universal language. ಅದ್ರ through language becomes a medium for music, music becomes a medium for language ಅಂತ.
ಹೌದು ಹೌದು hmm
So I I believe in that and I'm glad that I could be part of the music.
ಹ್ಮ್ ನನ್ಗೆ ಪರ್ಸನಲ್ ಆಗಿ ಏನ್ ಇಷ್ಟ ಆಯ್ತು ಅಂದ್ರೆ, ನೀವು ಆ ಎಲ್ಲ ಇನ್ಸ್ಟ್ರೂಮೆಂಟ್ಸ್ನೆಲ್ಲ ಪ್ಯಾಕ್ ಮಾಡ್ಕೊಂಡು ಎಷ್ಟು ಚಂದವಾಗಿ ಏನು ಕೊರತೆ ಆಗ್ದಂಗೆ ಎಲ್ಲ ತಗೊಂಡ್ ಬಂದು, ಒಂದು ಚೂರು ಅಲ್ಲಿ ಇಲ್ಲಿ ಯಾವುದೇ ರೀತಿ music ಕಾಂಪ್ರಮೈಸ್ ಮಾಡ್ಕೊಳ್ಳಿಲ್ಲ. ಅಂಡ್ ನಮ್ಗೆ ಹೆಂಗೆ ಅಲ್ಲಿ ಬ್ಯಾಂಗ್ಳೂರಲ್ಲಿ concert ಏನ್ ಅಟೆಂಡ್ ಮಾಡ್ತೀವೋ ಅದೇ ರೀತಿ ಸಿಕ್ತು ನಮ್ಗೆ ಇಲ್ಲಿ Sweden ಅಲ್ಲಿ. ಅದು ತುಂಬಾ ಖುಷಿ ಆಯ್ತು.
That that's the idea that you know with with this setup ನಮ್ದೇನಿದೆ, electronic folk setup ಇದೆ, ನಮ್ಮ traditional folk music in a new age form, in electronic form. So that's why we have the power of gadgets and modern equipments. ಅದರಿಂದ ನಾವು ಏನೇನ್ ಬೇಕೋ ಎಲ್ಲ ತುಂಬೋದು.
ಹೌದು
Of course it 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 needs lot of mind and soul by these two gentlemen are also great music producers and arrangers.
Hmm
So ಅದರಿಂದ we could we can do whatever we wish for.
ಹೌದು ಹೌದು
So I am glad that it reached out in the right spirit.
Definitely, and all the very best ನಿಮ್ದು ಆ ಹಾ ಹಾ ಟೀಮ್ಗೆ.
Yes,
ಇದೇ ರೀತಿ ಎಲ್ಲ ಕಡೆ ಹೋಗಿ ವರ್ಲ್ಡ್ ವೈಡ್ music ನ ಮತ್ತೆ ಜೋಕ್ಸ್ನ ಮತ್ತೆ ಹರಟೆನ ಸ್ಪ್ರೆಡ್ ಮಾಡಿ. And good luck for your next trip.
thank you, thank you so much.
Thank you. ತುಂಬಾ ಚೆನ್ನಾಗಿ ಜೋಕ್ಸ್ ಆಯ್ತು ನಿನ್ನೆ ಇವೆಂಟ್ಸ್ ಅಲ್ಲಿ ಅಂತ.
You thank you.
So ನಿಮ್ಗೆ ಏನ್ ಅನಿಸ್ತು ಇವೆಂಟ್ ಮಾಡಿ, ಸ್ಟಾಕ್ಹಾಮ್ ಬಂದು ಪರ್ಫಾರ್ಮೆನ್ಸ್ ಮಾಡಿದೀರಾ, ಇಲ್ಲಿಂದ ನಿಮ್ ಟ್ರಿಪ್ ಸ್ಟಾರ್ಟ್ ಆಗುತ್ತೆ, ಸೊ ಹೇಗ್ ಅನಿಸ್ತು?
ಭಾರಿ ಖುಷಿ ಆಯ್ತ್ರಿ. ಅಂದ್ರೆ Stockholm is like second home. Second ಅಂದ್ರೆ ಅದು ದೋ ನಂಬರ್ ಮನೆ ಅಲ್ರಿ, but it is like home away from home feeling ಇತ್ತು. ಎಲ್ಲರೂ ಫುಲ್ ಸಪೋರ್ಟ್ ಮಾಡಿದ್ರು, ಮಸ್ತ್ ರೆಸ್ಪಾನ್ಸ್ ಬಂತ, ಭಾರಿ ಖುಷಿ ಆಯ್ತ್ರಿ. ಫಸ್ಟ್ ಇಂಟರ್ನ್ಯಾಷನಲ್ ಟ್ರಿಪ್ ನಂದು ಆಕ್ಚುಲಿ ಇದು, first international show actually. So I could not have asked for better response from and Stockholm has, I mean, gave me a uh, big boost to the art, uh, Euro Euro trip Euro trip. ಭಾಳ ಮಜಾ ಬಂತು.
ಹ್ಮ್
Thank you so much Stockholm.
Hmm ಸೊ ನಿಮ್ಗೆ Sweden ಬಂದಿದ್ದೀರಾ ಈಗ, ಏನ್ ತುಂಬಾ ಇಷ್ಟ ಆಯ್ತು? ಸ್ಟಾಕ್ಹೋಮ್ ಏನ್ ಇಷ್ಟ ಆಯ್ತು?
ಏನು ಇಲ್ಲಿಗಲ್ ಇಲ್ಲಿದೆ ಇಲ್ಲಿದೆ.
ಇಲ್ಲಿ ಲೈಫ್ ಸ್ವಲ್ಪ ಸ್ಲೋ ಆಗಿದೆ ರೀ, which I like.
Hmm hmm
Life is slow, people are like want to enjoy their life. ಮಜಾ ಬರ್ತಾ ಇದೆ.
ಹ್ಮ್
ಎಲ್ಲ ಮೂರು ಕ್ಲೈಮೇಟ್ ಸಿಕ್ತ ನಮಗೆ. ಸ್ನೋ ಆಯ್ತು ಫಸ್ಟ್ ಡೇ, ಇವಾಗ ಬಿಸಿಲಿದೆ. ವೆರಿ ವೆರಿ ಬ್ಯೂಟಿಫುಲ್ ಪ್ಲೇಸ್.
ಹೌದು ಹೌದು, ಅದೊಂದು ಅಡ್ವಾಂಟೇಜ್. ನೀವ್ ಬಂದಿದ್ದ ದಿನ ಸ್ನೋ ಬಿತ್ತು, ಮಳೆ ನೋಡಿದ್ರಿ, ಸ್ನೋ ನೋಡಿದ್ರಿ, ಇವತ್ತು ಹೊರಡೋ ದಿನ ಬಿಸಿಲು ನೋಡ್ತಾ ಇದ್ದೀರಾ. ಸೊ ಎಲ್ಲ ಮೂರ್ ಸೀಸನ್ ಮೂರ್ ದಿನದಲ್ಲಿ ನೋಡ್ಬಿಟ್ಟಿದೀರಾ. So nice. ಊಟ ಎಲ್ಲ ಇಷ್ಟ ಆಯ್ತಾ ನಿಮ್ಗೆ? ಹೇಗಿತ್ತು ನಮ್ಮ ಎಸ್ ಕೆ ಕೆ ಊಟ?
ಊಟ ಎಲ್ಲ ಹಾ ಊಟ ಎಲ್ಲ ಆಸಮ್ ಊಟ. Sweden Kannada ಕೂಟ ಕಮಿಟಿ ಮೆಂಬರ್ಸ್ ನಮಗೆ ಅಂದ್ರೆ ದೇ- ಊಟ ಹುಡ್ಕಕ್ಕೆ ಕೊಡ್ಲಿಲ್ಲ. Everything was good. ಊಟ, ಎವ್ರಿ ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ಎಲ್ಲಾನು ಸೂಪರ್ ಆಗಿ ಮಾಡ್ಕೊಟ್ರು.
ಆ, ಏನು ಏನು ಕೇಳ್ತಾ?
ಯಾ, ಏನಿಲ್ಲ. ಸೊ ಹೇಗಾಯ್ತು ನಿನ್ನೆ ಇವೆಂಟ್? ಎಸ್ ಕೆ ಕೆ ಹೇಗಾಯ್ತು?
ಅದೇನೆ ತುಂಬಾ ಚೆನ್ನಾಗಿತ್ತು.
Okay.
So I am in charge of the tech requirement. So tech ಎಲ್ಲಾನು it was very smooth. ತುಂಬಾ we didn't have to ask anything, there was no confusion.
Hmm
ತುಂಬಾ event event flow was extremely as expected.
ಹಾ
It was very professionally done.
Okay.
ಆಮೇಲೆ I believe audience also ಜನ ಕೂಡ ಎಂಜಾಯ್ ಮಾಡಿದ್ರು ಅನ್ಕೊಂತೀನಿ.
ಹೌದು, ಮಜಾ ಮಾಡಿದ್ವಿ.
<laughs> So ತುಂಬಾ ಜನ ಬಂದು ಹೇಳಿದ್ರು ಕೂಡ like our music.
Concert was very nice. Hmm hmm yeah yeah super. And ಎಲ್ಲ ಅದೇ ಹೇಳ್ತಿದ್ದೆ vasu dixit ಅವ್ರಿಗೆ, ಎಲ್ಲ ಅರೇಂಜ್ಮೆಂಟ್ಸ್, ಆ ಟೆಕ್ನಿಕಲ್ ಥಿಂಗ್ಸ್, ಏನೇನ್ music ಬೇಕು, ಇನ್ಸ್ಟ್ರೂಮೆಂಟ್ಸ್ ಆಗ್ಲಿ, ಇದು ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ಒಂದೊಳ್ಳೆ music ಕೊಟ್ರಿ, ಇನ್ನೂ ನಮ್ಗೆ ಹಂಗೆ ಇದೆ. And thank you so much for all that.
Thank you, thank you ನಿಮ್ಗೆ.
So ಇಷ್ಟ ಆಗ್ತಿದ್ಯಾ Sweden?
ಹಾ, ತುಂಬಾ ಇಷ್ಟ ಆಗ್ತಾ ಇದೆ.
ಮತ್ತೆ ಬರ್ತೀರಾ?
ಮ- ಮತ್ತೆ ಡೆಫಿನೆಟ್ಲಿ ಬರ್ತೀನಿ.
Okay, thank you so much.
ಇವಾಗ ಶೂಟ್ ಮಾಡ್ಬೇಕಾದ್ರೆ ನಾವು ಆಕ್ಷನ್ ಅಂದಿರ್ತೀವಲ್ವಾ, ಅದನ್ನ ನಾವೇನಾದ್ರು ರಿವೈಂಡ್ ಮಾಡಿದ್ರೆ ಅದು ಕೇಳಿಸೋದೇ ನಿಷ್ಕಾ ಅಂತ ಹೇಳಿ.
ನಮ್ಮ ಅಮ್ಮಂಗೆ ಹೇಳ್ತೀನಿ, ನಮ್ಮ ಅಪ್ಪ ಅಮ್ಮ ಜಗಳ ಆಡಿ ನನ್ನ ಹೆಸರಿಟ್ಟಿರೋದು.
ಕುಷ್ಕ ಇಷ್ಟ, ಕುಷ್ಕ ಇಷ್ಟ ಆಗಿ ಇಷ್ಟ.
ಇಲ್ಲ ಇಲ್ಲ
ಅಯ್ಯೋ ದೇವ್ರೆ.
ಅಲ್ಲಲ್ಲ, ಅವ್ರ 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 ಆಕ್ಷನ್ ನ ರಿವೈಂಡ್ ಮಾಡಿ ಇವ್ರ ಹೆಸರು ಹೇಳ್ತೀವಿ.
ಇಲ್ಲ.
Hello Manu ಅವರೇ.
ಹಾಯ್, ನಮಸ್ಕಾರ.
ಸೊ ನಮಸ್ಕಾರ, ಹೇಗಿದ್ದೀರಾ?
ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ? Kannada ಬರುತ್ತಾ?
ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ. ಸೊ ಹೇಗಾಯ್ತು ನೆನ್ನೆ ಇವೆಂಟ್?
ಈವೆಂಟ್ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು.
ಚೆನ್ನ ತುಂಬಾ ಚೆನ್ನಾಗಿತ್ತಾ? ಇಷ್ಟ ಆಗ್ತಿದ್ಯಾ ಸ್ಟಾಕ್ಹೋಮ್?
ಸ್ಟಾಕ್ಹೋಮ್ ಚೆನ್ನಾಗಿದೆ, ಜನ ಚೆನ್ನಾಗಿದೆ, very welcoming, very warm and amazing memories.
ಹೌದಾ?
So great.
ಮತ್ತೆ ಬರ್ತೀರಾ ಸ್ಟಾಕ್ಹೋಮ್ಗೆ?
Uh, will come again. Is it? Of course, of course. You call, I'll come again.
Thank you so much.
Thank you. Thank you for doing this.
Event ತುಂಬಾ ಚೆನ್ನಾಗಿ ನಡ್ಸ್ಕೊಟ್ರಿ ನೀವು, ನಿಮ್ ಟೀಮ್ ಎಲ್ಲ ಸಕ್ಕದಾಗಿ ಮಾಡಿದ್ರಿ ನೆನ್ನೆ.
Absolutely.
Thank you so much.
Thank you so much.
ಹೇಳಿ, ನಮ್ Sweden Kannada ಕೂಟ ಬಗ್ಗೆ ಏನ್ ಹೇಳ್ತೀರಾ?
Sweden Kannada Koota is a rock star. ಯಾಕಂದ್ರೆ ಇಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಯಾರ್ಯಾರು ವಾಲಂಟಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ ಎಲ್ಲರೂ like it's really brilliant, putting their heart, soul and mind into this very young team and enthusiastic, energetic, super team made us feel at home. Just weather and location ಮಾತ್ರ ಚೇಂಜ್ ಅಷ್ಟೇ, ಇಲ್ಲಾಂದ್ರೆ ಎವ್ರಿಥಿಂಗ್.
ಒಂಥರ ಬಸವನಗುಡಿಲಿರೋ ಫೀಲಿಂಗ್. ಬಟ್ ಲೈನಲ್ಲಿ ಹೇಳ್ಬೇಕು ಅಂದ್ರೆ Sweden Kannada ಕೂಟ ಬಂದ್ರೆ ಇಲ್ಲಿ ಮಿಸ್ ಮಾಡ್ಬಿಡಿ ಇವ್ರ ಊಟ. ತುಂಬಾ ಲವ್ ಬಂದ್ರೆ ಹಾಕ್ತಾರೆ ಬಾಡು ಊಟ. ಆಮೇಲೆ ಮುಂದೆ
ಮುಂದೆ ನೀವು ಕಂಟಿನ್ಯೂ ಮಾಡಿ.
ಮುಂದೆ
ಅವ್ರು ಏನೇನ್ ಹೇಳಿದ್ರಲ್ಲ ಎಲ್ಲ ಕಾಪಿ ಪೇಸ್ಟ್ ಎಲ್ಲ ಮಸ್ತಾಗಿ ಎಂಜಾಯ್ ಮಾಡಿದೀವಿ ನಾವು.
ನಾನ್ ನಿಮ್ನ ಹಿಡಿತೀನಿ ಜೂಟ.
ಮಸ್ತ್ ರೀ. Sweden Kannada Koota is one of the best host I
Sweden
Sweden Kannada Koota in Sweden.
Best Sweden.
best
ಇಲ್ಲ, ಅವ್ರು ಹೇಳಿದ್ದು ಕರೆಕ್ಟ್. ಯಾಕಂದ್ರೆ ತುಂಬಾ ಕೂಟಗಳಿದೆ, ಸೊ ಆಗತ್ತೆ.
ಓ, ಬೇರೆ Kannada ಕೂಟಗಳು ಇವೆ.
ಇದೆ ಇದೆ ಇದೆ, ತುಂಬಾ ಇದೆ.
ಇದೆ.
For us, it's the best.
ನುಂಗಿದೆ.
ಸೋದರ ತಲೆಯಲ್ಲೂ ಇದೆ.
And uh, we're taking back amazing memories. In fact, it's not just in front of the camera we are talking, in, behind your backs also we're talking <laughs> really good stuff.
yeah,
Kannada Kannada
hmm so ಎಲ್ಲರಿಗೂ ಎಲ್ಲರಿಗೂ
ಕನ್ನಡದಲ್ಲಿ ಹೇಳಿ.
He also spoke in English.
ಹೇಳೋದು ಒಂದೇ.
ನೀನ್ ಹೇಳ,
ಇಲ್ಲ, ಅವ್ರು ತುಂಬಾ ಚೆನ್ನಾಗಿ Kannada ಮಾತಾಡ್ತಾರೆ.
He also spoke in English. So I took the liberty.
ಇಲ್ಲ ಇಲ್ಲ, ಪಾಪ ಅವ್ರಿಗೆ ಸಿಕ್ಕಾಕ್ಸ್ಬೇಡಿ.
ಇಲ್ಲ, ನಿಜ ಚೆನ್ನಾಗಿ ಮಾಡ್ತಾರೆ.
ನನ್ಗೆ Kannada ಬರುತ್ತೆ ಅಂತ ಹೇಳು, Kannada ಬರುತ್ತೆ ಅಂತ ಹೇಳು.
Kannada ಅಲ್ಲ, Kannada.
Kannada.
ಪಾಪ. ಇಲ್ಲ, ಬಟ್ ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ಆ ಇವರ ಆತಿಥ್ಯ, ಪ್ರೀತಿ ಮತ್ತೆ ನಮ್ಗೆಲ್ಲ ಆ ಒಂಥರ ಎಷ್ಟು ಚೆನ್ನಾಗಿ ನೋಡ್ಕೊಳಕ್ ಸಾಧ್ಯ ಇದೆಯೋ, they have done their best. ಈ ಉತ್ಸಾಹ ಆ, ಹೀಗೆ ಇರ್ಲಿ. ಅಂಡ್ ಇಡೀ Kannada ಕೂಟದವ್ರು ಯಾರ್ಯಾರಿದ್ದಾರೆ, ಆ, ಇದನ್ನ ಹೀಗೆ ಬೆಳೆಸ್ತಾ ಹೋಗಿ. ಆ ಕನ್ನಡದ ಸೇವೆಗಾಗಿ ನೀವು ಮಾಡ್ತಾ ಇರೋಂತ ಕೆಲಸ ನಿರಂತರವಾಗಿರ್ಲಿ. ಯಾರು ಬರ್ಲಿ ಹೋಗ್ಲಿ, ಉದ್ದೇಶ ಹೀಗೆ ಇರ್ಲಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much.
Please subscribe to Sneha Parva.
Oh yes, Sneha, Sneha, Sneha.
Thank you so much. So ನಮ್ Sweden Kannada ಕೂಟಾಗ ಒಂದು ಆಲ್ the best ಹೇಳೋಣ.
And I just want to wish ಏನಂದ್ರೆ, ಇಲ್ಲಿ ಬಂದಾಗಿಂದ ಹರ್ಷ ಅವ್ರಾಗ್ಬೋದು, ಜಯಂತ್, ಶರತ್, ಪ್ರದ್ಯುಮ್ನ, ಅಭಿರಾಮ್, ನಿಷ್ಕಾ, ಓಹೋ ನಿಷ್ಕಾ ದೋಸೆ ಎಲ್ಲ ಮಾಡಾಕಿದ್ದಾರೆ.
ನಿಷ್ಕಾ.
ಹಾ, ಆಮೇಲೆ ಇನ್ನು ತುಂಬಾ ಜನ, ಜನಾರ್ದನ್ ಆಗ್ಬೋದು, ಹೀಗೆ ಆ ರಾಕೇಶ್, ಪ್ರ- ಹಾ, ಪ್ರದ್ಯುಮ್ನ ಹೇಳಾಯ್ತು, ಅಪ್- ಅವ್ರ ಹೆಂಡತಿ ಅಪೂರ್ವ, ಆಮೇಲೆ ಟಿ ಜೆ ತೇಜಶ್ರೀ, ಪ್ರತಿಯೊ ಹರ್ಷ, ಪ್ರತಿಯೊಬ್ರು ಅವ್ರವ್ರ ಮನೆಯಿಂದ ನಮ್ಗೆ.
ಪ್ರದ್ಯುಮ್ನ.
ಹರ್ಷ ಅಂತ ಹೇಳಂಗಿಲ್ಲ ಬಿಡಿ ಅವರು, is from the front.
ಹರ್ಷ Harsha ಹರ್ಷಗಿಂತ front ಇರೋದು ಅವ್ರ ವೈಫ್.
So ಅವ್ರ ವೈಫ್ ಅವ್ರ ವೈಫ್ ಎಷ್ಟ್ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು, ಅಡಿಗೆ ಮಾಡಾಕಿದ್ರು. ಸೊ ಇವರೆಲ್ಲ ಕೆಲವು ಹೆಸರುಗಳು ನಮ್ಗೆ ಇವಾಗ ನಾಲ್ಕಕ್ಕೆ ಬರ್ತಾ ಇರೋದು, ಬಟ್ ಹೆಸರು ಹೇಳ್ದಿರೋ ತುಂಬಾ ಜನ ವರ್ಕ್ ಮಾಡಿದ್ದಾರೆ. ಅವರೆಲ್ಲರಿಗೂ we just want to convey sincere thanks from the bottom of our heart. ಇದನ್ನ ಹೇಳ್ತಾ we want to wish Sweden Kannada Koota all the best. Ready, one two three, all the best.
Two three.
ಇವನ್ಲಿಂತ traffic ಜಾಸ್ತಿ ಆಗೈತೆ ಬೆಂಗಳೂರಿನಾಗ.
ಒಬ್ಬಟ್ಟು.
ಮುನ್ನೂರೈವತ್ತೇನು ಐನೂರು ಸಾವಿರ ಜನ ಬೇಕಾದ್ರೆ ಮಾಡ್ಬೋದು.